ಕೊಡಿ. ನಾನೇನು ಮಾತಾಡ್ಲಿ?
ಅಯ್ಯೋ, ಜಾಗನೇ ಇಲ್ಲ. ಇದೇನು ಫುಲ್ ಕತ್ಲೆ ಕತ್ಲೆ ಕಾಣಿಸ್ತಾ ಇದೆ. ಫುಲ್ ಬ್ಯಾಗ್ ಬಂದ್ಬಿಟ್ಟಿದೆ. ಕುತ್ಕೊಳ್ಳೋಕೆ ಕುತ್ಕೊಳ್ಳೋಕ್ಕೂ ಜಾಗ ಇಲ್ಲ. ನಾನು ಕುತ್ಕೊಂಡು ಕೂತಿದ್ದೀನಿ.
ಹೌದು. ನಾನು ಜಾಗ ಇದ್ದೀನಿ.
ನಾನೇನು ಮಾಡಲಿ ಹೋಗು. ಇವತ್ತು ಊರಿಗೆ ಹೋಗ್ತಾ ಇದೀವಿ. ಹೂವಾರು ತುಂಬ ವರ್ಷದ ನಂತರ ಹೋಯ್ತವ್ರ ಮಕ್ಕಳು ಅಂತ ಮಾತಾಡೋದೇ ಕೇಳಿಸ್ತಾ ಇಲ್ಲ ಅನ್ಸುತ್ತೆ. Are you excited? Why?
ಎಷ್ಟು ವರ್ಷದ ನಂತರ ಆದ್ಮೇಲೆ ಊರಿಗೆ ಹೋಗ್ತಾ ಇದ್ದೀನಿ ಅದಕ್ಕೆ.
How much years?
1, 3, 2, 2, 3 ಇಲ್ಲ 2.
ಚಾಕ್ಲೇಟ್ ಬೇಕಾ? ಚಾಕ್ಲೇಟ್ ಬೇಕಾ? ಒಂದು ಪೀಸ್ ಕೊಟ್ಟು ಸಾಕು. ಈಗ ಬೆಂಗಳೂರಿಂದ ಬಂದು ತುಮಕೂರು ಬಸ್ಸು, ಇನ್ನೊಂದು ಬಸ್ ಹತ್ತಿದ್ದೀವಿ. ಈಗ ಅಲ್ಲಿ ಹೋದ್ಮೇಲೆ ನಮ್ಮ ಅಪ್ಪ ಬರ್ತಾರೆ. ಮಾತಾಡೋದು ಕೇಳಿಸತ್ತೆ ಹೆಂಗೋ ಗೊತ್ತಿಲ್ಲ.
ಫೈನ್ ಹಾಕ್ತಾರೆ.
ಹಿಡ್ಕೊಂಡ್ರು ಪೊಲೀಸ್ನವ್ರು, ಹಿಡ್ಕೊಂಡವ್ರು. ಇಲ್ಲೊಂದು ಹಾಸ್ಪಿಟ್ಲ್ ಐತೆ, ಇಲ್ಲ ಕರ್ಕೊಂಬತ್ತಾ ಇದ್ದಿದ್ದು ಅಪ್ಪನ.
ಅಕ್ಕ.
ಗಣೇಶ ಕ್ಲಿನಿಕ್ ಇಲ್ಲ ಐತೆ ನೋಡಿ, ಅದು ಫೇಮಸ್ ಕ್ಲಿನಿಕ್ ಇಲ್ಲಿ. ಅಷ್ಟ ಇಲ್ವಾ? ಹೆಂಗೆ ದೇವಸ್ಥಾನ ನಮ್ಮೂರ್ದು? ಚೆನ್ನಾಗೇ ಇದೆಯಪ್ಪ ದೇವಸ್ಥಾನದ್ದು.
ಅದಕ್ಕೆ ಸಾಂಗ್.
ನಮ್ಮ ಅಣ್ಣ ವೈಟಿಂಗು.
ಇದು ಯಾವ ಪ್ಲೇಸ್ ಅಂತ ಹೇಳ್ರಪ್ಪ ನಮ್ಮ ಕಡೆ. ಮೇನ್ ಟೆಂಪಲ್ ಇದೆ. ಏ, ಏನಾದರೂ ಬೇಕೇನೆ? ಮ್ಯಾಗಿ ಐತಲ್ಲ ಬಿಡು, ಮ್ಯಾಗಿ ತಿನ್ನಿ. ಹ್ಞೂ.
ಮಾಡ್ಕೊಂಡು ಹೋಗ್ಬೇಕು.
ಸುಮ್ಮನೆ.
ಆ, ಆ,
ಬುಜ್ಜು.
ಹಾ?
ಏನೋ ಇದು ಕೆರೆ.
ಎಲ್ಲ ನೀರು. ಯಾವುದು?
ಆ ಕಡೆ
ಹಾ, ಹಿಂಗಿದೆ ನಮ್ಮ ತೋಟಕ್ಕೆ ಹೋಗೋ ದಾರಿ.
ಅದು ಎಲೆಂಟಿದೆ.
ಇಷ್ಟ ಇದೆ.
ಅದು ನಮ್ದು ತೋಟ.
ಸೈಡ್ಗೆ ಹಾಕಿದ್ರು.
ಹಾ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ನಮ್ಮ ತೋಟ.
ಆ ಎಲೆಂಬು ಅದದು.
ಹಾ,
ನಮ್ದೆ ಎಲ್ಲ ನಮ್ದೆ.
ಅದು ಹಳೇ ತೋಟ, ಇವಾಗ ಹೋಗ್ತಾ ಇರೋದು ಹೊಸ ತೋಟ. ಹೆಂಗಿದೆ ಆ ಕಡೆ ಈ ಕಡೆ ತೋಟದ ಸಾಲು. ಅದಾ? ಓ, ಇಲ್ಲಿ ಕಾಣಿಸ್ತಾ ಇರೋದು. ಹ್ಮ್. ಹಾ.
ನಾವು ವಿಡಿಯೋ ನೋಡ್ತೀವಿ ಶಿವರಾಜ್ ಯೂಟ್ಯೂಬ್ ಚಾನಲ್. ಆಕಾಶ್.
ನೋಡಿ ಹೆಂಗ್ ಹೊಡಿತಾ ಇದ್ರು.
ಫೋನ್ ಹಿಡ್ಕೊಳಕ್ಕೆ.
ಹಾ ಹಾ ಹಾ.
ಫ್ರೆಂಡ್ಸ್, ಏನ್ ಗೊತ್ತಾ, ಈಗ ಹಳ್ಳಿಲಿ ಇರ್ತೀವಲ್ಲ, ಯಾವ ಸ್ಪೀಡಲ್ಲಿ ಹೋದ್ರೆ ಯಾರು ಕೇಳಲ್ಲ. ಅದು ಸಿಟಿಲಿ ಹೋದ್ರೆ ತುಂಬಾ ಜಾಸ್ತಿ ಓದ್ತಾ ಇದೆ ಸ್ಪೀಡಲ್ಲಿ ಅಂದ್ರೆ ಆಲ್ರೆಡಿ ಏನಿದು ಫೈನ್ ಹಾಕ್ತಾ ಇರ್ತಾರೆ.
ಇದು ಶುಭಕರ್. ಅದೇ.
ಹಂಗ ನೆಕ್ಸ್ಟ್ ಇವಳು ಬಂದು ಇಲ್ಲೇ ಸೆಟ್ಲ್ ಆದ.
ಶುಭಕರ್.
ಈ ಶುಭಕರ್ ತೋಟ ಅಂತ ಕಣೆ, ಅದಕ್ಕೆ ಗೊಂಬೆ ಹಾಕವ್ರೆ, ದೃಷ್ಟಿ ಗೊಂಬೆ.
ಸದ್ಯ ವಾರ್ತೆ ಉಂಟಾ?
ಇದು ಕಾವ್ಯಾರ್.
ಹಾ ಹಾ.
ಅದು ನಾಯಿ ಸೋಮವಾರ ಅದು ಅಳ್ಕೋದ.
ಅದು ಹಾ.
ನಮ್ ತೋಟ.
ನಮ್ ತೋಟ ಇನ್ನು ಮುಂದೆ ಇದೆ. ಹೆಂಗಿದೆ ನೋಡಿ.
ಚಮಂತಾರ್ದ ಅಡಿಕೆ ಗಿಡ ಇದೆ.
ಹಾ.
ಇದೆ ಚಮಂತಾರ್ ದೇವಸ್ಥಾನ.
ಬಂತು ನಮ್ಮ ತೋಟ.
ಎಂಟ್ರಿ ಕೊಡ್ತಾ
ಹೆಂಗಿದೆ ವ್ಯೂ.
ಇಲ್ಲಿಂದ ನಮ್ಮದು ಇಲ್ಲಿಂದ.
ಇಲ್ಲಿಂದ ನಮ್ಮ ತೋಟ. ಇದೇ ನಮ್ಮ ತೋಟ ಕಣ್ರಿ.
ಈ ಕಡೆ ಹೋಗ್ಬೇಕಾ?
ಹ್ಞೂ, ದಾರಿ
ಯಾಕಲ್ಲಿ ಮಾಡಿಲ್ವಾ ಈಗ?
ಕಟ್ಟಿಗೆ ಬೀಗ ಹಾಕಿದ್ವಿ.
ಆಗ ಹೆಂಗಿತ್ತು, ಈಗ ಹೆಂಗಾಗೈತೆ.
ಮಳೆ ಬಿದ್ದು ಎಲ್ಲೆಲ್ಲ ಕೆಸರು ಆಗಿದೆ.
ಅಷ್ಟೊಂದಾಗಿಲ್ಲ, ನಾನು ಅನ್ಕೊಂಡಷ್ಟು.
ಇದೆಲ್ಲ ಇಟ್ಕೊಂಡು ಆಗಿರ್ಲಿಲ್ಲ, ನೋಡು.
ನೀನ್ ಹೇಳ್ತಾ ಇರೋದಷ್ಟು.
ಹೋಗ್ಬೋದಾ ಸೀದಾ?
ಹ್ಞೂ.
ಓ, ಗಾಡಿ ತಂಡೆ ಹೋಗ್ಬೋದು. ಎಲ್ಲ ಸಮ ಆಗ್ಬಿಟ್ಟಿದೆ ಆಗ್ಲೂ.
ಮುಂಚೆ ಹೆಂಗಿತ್ತಮ್ಮ?
ತುಂಬ ಹಳ್ಳ ಹಳ್ಳ ಇತ್ತಲ್ವ? ಹೌದು. ಅಲ್ಲೇ ಅಡಿಕೆಕಾಯು ಬಿಟ್ಟಿದ್ದು. ಆಯ್ತಲ್ವ ಅಣ್ಣ? 4 ವರ್ಷ, 5 ವರ್ಷ, 4 ವರ್ಷ ಆಯ್ತು.
4 ವರ್ಷ. ಇದು ತಾರಕೇಶ್ವರದು.
ಈ ಕಡೆ ನಮ್ದು.
ಹ್ಞೂ, ಇದು ಒರೆಕಲ್ಲವ್ರದ್ದು.
ಹಿಂಗಿದೆ. ಹಾಂ,
ಹ್ಞೂ, ಈ ಮನೆಯಿಂದಿತ್ತ ನಮ್ಮ.
ನಮ್ಮದು ಇಲ್ಲಿಂದ ನಮ್ಮದು ರೋಸ್ ಫ್ಲವರ್ ಇಟ್ಟಾರ ನೋಡಿ, ಅದಕ್ಕೆ ಗೊತ್ತಾಗ್ಲಿ ಅಂತ. ನಮ್ಮದು ನಮ್ಮದು ಇದು ನಮ್ಮದು. ಓತಾವಳೆ ಕುಳ್ಳಿ. ನಮ್ದು ಫುಲ್ ಬರೀ ಗೆಣಸೆ ಕಾಣಿಸ್ತಾವೆ.
ಜಾಸ್ತಿ ಗೆಣಸು.
ಹಾಂ, ನವಿಲ್ ಕೂಗ್ತಾ ಇರೋದು.
ನವಿಲು ಅಥವಾ ಇವಳು ಕೂಗ್ತಾ ಇದ್ದಾಳೆ.
ಇದೇ ನಮ್ಮ ಏನಂತಾರೆ ಇದನ್ನ?
ಮನೆ.
ಹಂಚಿನ ಮನೆ, ಫಾರ್ಮ್ ಹೌಸ್.
ಅಲ್ಲ, ಫಾರ್ಮ್ ಹೌಸ್, ತೋಟದ ಫಾರ್ಮ್ ಹೌಸ್.
ಅಮ್ಮ, ಜೂಟ ಕಂಡುಕೊಂಡು
ಬನ್ನಿ ಒಳಗೆ ಹೋಗೋಣ. ಒಳಗೆ ಇದು ಫಸ್ಟ್ ಎಂಟ್ರಿ ತೋರಿಸ್ತೀನಿ.
ಚಿಟ್ಟೆ.
ನೆಕ್ಸ್ಟ್ ಯಾವ್ಯಾವ ಥರ ಇರುತ್ತೆ, ಒಳಗಡೆ ಹೆಂಗಿದೆ ಏನು ಅಂತ. ಅಯ್ಯೋ, ಇದೇನು ಫುಲ್ ಕತ್ಲೆ ಕಾಣಿಸ್ತಾ ಇದೆ.
ಮಾಮ, ಏನೋ ಆಲ್ಟ್ರೇಷನ್ ಮಾಡಿದ್ಯಾ?
ಏನು?
ಆಲ್ಟ್ರೇಷನ್
ಏನು ಅಲ್ಟ್ರೇಷನ್ನೇ?
ಅಯ್ಯ, ಇದ್ದಂಗೆ ಇರುತ್ತೆ.
ಹಲೋ ಗೈಸ್, ತೋಟದ ಮನೇಲಿ
ಎಲ್ಲರಿಗೂ ಸುಸ್ವಾಗತ ಸುಸ್ವಾಗತ ಸುಸ್ವಾಗತ.
ಮ್ಯಾಗಿ ಸ್ಪೆಷಲ್ ತೋಟದ ಮನೇಲಿ. ಜಸ್ಟ್ ಈಗ ಬಂದು ತುಂಬ ದಿವಸ ಆಗಿತ್ತಲ್ವಾ, ಅದಕ್ಕೆ.
ಯಾಕೋ ಗಣೇಶ್ ಒಂಥರ ಅಲ್ಲಿ ನೋಡಿ, ಕಲ್ಲಲ್ಲಿ ಆಟ ಆಡ್ತಾರೆ.
Spoon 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 spoons
I, ಕಂಬಳಿ ಹುಳ.
ಎಷ್ಟಿದಾವ ಸ್ಪೂನು?
ಗೊತ್ತಿಲ್ಲ.
ಹುಷಾರಿ, ಕಂಬಳಿ ಹುಳ ಇದೆ.
ಒಂದು,
ಹಾಂ,
ಕಂಬಳಿ ಹುಳ.
ಎರಡು, ಮಾ ಎರಡು ಸ್ಪೂನು.
ಏನ್ ಮಾಡೋದು?
ಕಾಂಬ್ಳಿ ಹುಳ ಇದೆ ಅಂದರೆ ಏನು ಮಾಡೋದು ಅಂದರೆ ಏನು ಹೇಳಿ ಹುಳಿ.
ಮಾ ಎರಡು ಸ್ಪೂನು,
ನಾನು ತೋಟದಲ್ಲಿ ಆ ಹುಳ ಈ ಹುಳ ವಾಸವಾಗಿರ್ತವೆ.
ಅಲ್ಲ, ಏನ್ ಮಾಡ್ತೀಯ ನೀನು?
ನಾನೇನು ಮಾಡಲ್ಲ, ಬರ್ಲು ತಗೊಂಡು ಯಂತ್ರಲನ ಆಚೆ
ಎರಡು ಸ್ಪೂನು.
ಇಲ್ಲಿ ಬರ್ಲೇಸಿತ್ತೆ ಅಲ್ಲ.
ತೆಳ್ಳೋದ್ರೆ ಮುಗೀತು. ಚಪ್ಪಲಿ ಐತಾನೆ, ತೆಳ್ಳು ಆ ಕಡೆಗೆ.
ಮಾ ಎರಡು ಸ್ಪೂನು. ಮಾ ಎರಡು ಸ್ಪೂನು.
ತೋ ಸುಮ್ಮನಿರೇ, ಪೋರ್ಕ್ ಐತೋ ಹೆಂಗೋ ಗೊತ್ತಿಲ್ಲ ನನಗೆ, ಹಂಗೆ ತಿನ್ಬೇಕಷ್ಟೆ.
ಫೋರ್ಕ್ ಅದು.
Pork spoon may be doubt. ತಗೋ ಇವೆಲ್ಲ ಅಲ್ಲ ಎಲ್ಲನೂ ಅಂತ ಹಾಕ್. ಇನ್ನೊಂದು ಎಲ್ಲೋಯ್ತು? ತಗೊಂಡೋದಾ?
ಇಲ್ಲ.
ಇಲ್ಲೈತೆ.
ಎಲ್ಲ.
ಇದು ನಮ್ಮ ತೋಟದ ಮನೆ. ಆ ತೋಟನ ತೋರಿಸ್ತೀನಿ ಆಮೇಲೆ. ಫಸ್ಟು ಹೊಟ್ಟೆಗೆ ಹಾಕೊಳ್ಳೋಣ. ಆಲ್ರೆಡಿ 2 ಗಂಟೆ ಆಗೈತೆ, ಊಟನೇ ತಿಂದಿಲ್ಲ. ಬರೋದು ಲೇಟ್ ಆಯ್ತು ಸ್ವಲ್ಪ. ಸೊ ಈಗ ಫಸ್ಟು ಹೊಟ್ಟೆಗೆ ತುಂಬಿಸ್ಕೊಂಡು ಆಮೇಲೆ ಮಿಕ್ಕಿದ್ದು ಮಾಡೋಣ ಅಂದ್ಬಿಟ್ಟು
ಮಾಡ್ತಾ ಇದೀವಿ.
ಮಾತಾಡು. ಏನೋ ಜ್ಞಾಪಿಸ್ಕೊಂಡೆ ಏನು?
ಫೋರ್ ಕೊಡ್ಕೊ.
ಫೋರ್ಕಲ್ಲ, ಹಾಲು ಕಾಯ್ಸೋಕ್ಕೆ ಪಾತ್ರೆ. ಇಲ್ಲಿ ಕತ್ರಿ ಪತ್ರಿ ಕೈಗೆ ಏನು ಸಿಗ್ತಾನೆ ಇಲ್ಲ ನನಗೆ, ಅದಕ್ಕೆ.
ಎಷ್ಟು ಸ್ಪೆಷಲ್ ಹಾಲು ಯಾಕೆ ತಂದೆ?
ಅಯ್ಯೋ, ಇಲ್ಲಿರೋದು ಕೊಡ್ತಾರಪ್ಪ, ನಂಗೆ ಅದೇ ಬೇಕು ಅಂದರೆ ಸಿಗುತ್ತಾ? ತಗೋ.
ಎಲ್ಲೋ ಅದೇನದು ಆ ಥರ ಆಯಿತು.
ಇದು ಎತ್ಕೋ. ತಗೋ, ಇದು ಎತ್ಕೋ.
ಮಾ, ಅದೇನೋ ಆಯಿತು.
ಏನೂ ಆಗಿರಲ್ಲ ಬಿಡು.
ಮಾ, ಹಾಲು ಚೆಲ್ಲಿದ್ಯಾ ಇಲ್ಲಿ?
ಒರ್ಸ್ಕೊಂಡ್ರಾಯ್ತು ಬಿಡು. ಸೊ ಊಟ ಮಾಡ್ತೀನಿ. ಫಸ್ಟು ಮ್ಯಾಗಿ ಮಾಡ್ತಾ ಇದ್ದೀನಿ. ಮ್ಯಾಗಿ ಮಾಡಿಬಿಟ್ಟು ಆಮೇಲೆ ಬರ್ತೀನಿ. ಓಕೆ.
ಅಕ್ಕ.